Hi hello ನಮಸ್ತೆ friends, welcome back to my channel. So ಇವತ್ತು ಸಂಡೇ, ನಾನು ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಈಗ ನೈನ್ ಓ ಕ್ಲಾಕ್ ಆಗಿದೆ. ಈಗಲಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅನ್ನೋದಾದರೆ ಗೊತ್ತಿರ್ಬೋದು, ನಾಳೆನೇ new year. So twelve ಓ ಕ್ಲಾಕಿಂದನೇ ಸ್ಟಾರ್ಟ್ ಆಗುತ್ತೆ ನ್ಯೂ ಇಯರ್ ಅಂತ ಹೇಳೋದು. ಸೊ ಅದಕ್ಕೆ ಅಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸೊ new year celebration ಅಲ್ಲೇ ಮುಗಿಸಿ ನಾಳೆ ಒಂದೇ ಸರಿ ನಮ್ಮ ಮನೆಗೆ ರಿಟರ್ನ್ ಆಗೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನ್ ನನಗೂ ಲೈಕ್ ನಾನು ಹೇಳಿದ್ದೆ, ಲಾಸ್ಟ್ ಸ್ಯಾಟರ್ಡೇಯಿಂದ ಈ ಮಂಡೇವರೆಗೂ ನಂಗೆ ರಜಾ ಇದೆ, ಕ್ರಿಸ್ಮಸ್ ಲೀವ್ಸ್ ಇದೆ ಆಫೀಸಲ್ಲಿ. ಆ್ಯಂಡ್ ಅದೇ ಟೈಮಲ್ಲಿ ಶ್ರೀ ಬೇರೆ ಟ್ರಿಪ್ಗೆ ಹೋಗಿದ್ರು. ಸೊ ಅದಕ್ಕೆ ಆವಾಗಲಿಂದನೂ ಕರಿತಾನೆ ಇದ್ದಾರೆ, ಬಂದು ಇಲ್ಲೂ ಒನ್ ಟೂ ಡೇಸ್ ಇರು ಇರು ಅಂತ ಹೇಳ್ಬಿಟ್ಟು. ನಾನು ಶ್ರೀ ಬರಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಥರನೇ ಪೋಸ್ಟ್ಪೋನ್ ಮಾಡ್ಕೊಂಬಂದೆ, ಇನ್ನೂ ಹೋಗಲಿಲ್ಲ ಸ್ಟೇ ಆಗೋದಕ್ಕೆ. ಸೊ ಇನ್ನೇನು ನಾಳಿದಿಂದನೇ ನಂಗೆ ಆಫೀಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಈ ಕೆಲಸನೂ ಆಗೋಗಲಿ, ಅಲ್ಲಿ ಸ್ಟೇ ಆಗೋದು ಅಂತ ಹೇಳ್ಬಿಟ್ಟು ನಾವು ಸಂಡೇ ಹೀಗೆ ಹೋಗ್ತಾ ಇದ್ದೀರಿ. ಆ್ಯಂಡ್ ಇವತ್ತು ಸ್ಪೆಷಲ್ ಇದ್ದೇ ಇರುತ್ತೆ. ಆ್ಯಂಡ್ ಅದಕ್ಕೆ ಬೆಳಗ್ಗೆನೇ ಹೋಗ್ತಾ ಇದ್ದೀನಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋ ಥರ ಇರುತ್ತಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎವ್ರಿ ನ್ಯೂ ಇಯರ್ಗೂ ನಾವು ಎನ್ ಆರ್ ಐ ಲೇಔಟಲ್ಲಿರುವಂತಹ ಆಂಜನೇಯ ದೇವಸ್ಥಾನಕ್ಕೆ ಹೋಗೋದು. ಆ್ಯಂಡ್ ಆಲ್ಮೋಸ್ಟ್ ನಾನು ಟೂ ಇಯರ್ಸಿಂದ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ರತಿ ನ್ಯೂ ಇಯರ್ಗೂ ನಾನು ಆ ದೇವಸ್ಥಾನಕ್ಕೆ ಹೋಗಿರೋದು. ಸೊ ನಾಳೆನೂ ಸಹ ಆ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಸೊ ಅದು ಅಮ್ಮನ ಮನೆಗೆ ಹತ್ರ ಇರೋದು. ಹಾಗೆಯೇ ಆ ದೇವಸ್ಥಾನಕ್ಕೂ ಹೋಗಿ ಮುಗಿಸ್ಕೊಂಡು ಒಂದೇ ಸರಿ ನಮ್ಮ ಮನೆಗೆ ರಿಟರ್ನ್ ಆಗೋಣ ಅನ್ನೋದು ಪ್ಲ್ಯಾನು. ಸೊ ಅದಕ್ಕೆ ಈಗ ಹೋಗ್ತಾ ಇರೋದು. ಸೊ ಸ್ಟೇ ಟ್ಯೂನ್ಡ್, ಏನೇನೆಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಆಲ್ಮೋಸ್ಟ್ ನಾವು ರೆಡಿ ಆಗಿದ್ದೀವಿ. ನೋಡಿ, ನಮ್ಮ ಪಾಪುಗೆ ಕ್ಯಾಪ್ ಹಾಕಿದ್ದೀನಿ. ಅವಳು ಕ್ಯಾಪ್ ಹಾಕೋದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ರಿಮೂವ್ ಮಾಡೋದಕ್ಕೆ ಸರ್ಕಸ್ ಮಾಡ್ತಿದ್ದಾಳೆ. ಆ್ಯಂಡ್ ಆಲ್ಮೋಸ್ಟ್ ನಾವೆಲ್ಲ ಪ್ಯಾಕ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋದ್ವಿ. ಸೊ ಅಮ್ಮನ ಮನೆಗೆ ಹೋಗಿದ ತಕ್ಷಣ ಇಲ್ಲಿ ನನ್ನ ತಮ್ಮ ಆಮೇಲೆ ಅಮ್ಮ ಎಲ್ಲನೂ ಎತ್ಕೊಂಡಿದ್ದಾರೆ. ಹಸಗಳಿದಾವಲ್ಲ, ಸೊ ಅದನ್ನೆಲ್ಲ ತೋರಿಸ್ಕೊಂಡು ಸ್ವಲ್ಪ ಆಟ ಆಡಿಸ್ತಾರೆ. ಆ್ಯಂಡ್ ಪುಟ್ಟು ಕರು ಬೇರೆ ಹುಟ್ಟಿದೆ ನಮ್ಮ ಮನೇಲಿ ರೀಸೆಂಟಾಗಿ. ಸೊ ಅದ್ರ ಜೊತೆ ಎಲ್ಲನೂ ಆಟ ಆಡಿಸ್ತಾ ಇದ್ರು ಖುಷಿನ. ಸೊ ನನಗಿಷ್ಟ ಅಂತ ಹೇಳ್ಬಿಟ್ಟು ಮಟನಲ್ಲಿ ಬ್ರೈನ್ ಫ್ರೈ ಮತ್ತು ಕಾಲು ಸೂಪ್ ಮಾಡಿಕೊಟ್ಟಿದ್ರು ಅಮ್ಮ. ಸೊ ನಾನು ಅಲ್ಲಿ ಅಮ್ಮನ ಮನೇಲಿ ಇರಬೇಕಾದ್ರೆ ಇದು ರುಟೀನಾಗಿ ಟೂ ಟೈಮ್ಸ್ ಆ ಥರ ಮಾಡ್ತಾರೆ ವೀಕ್ಲಿ. ಬಟ್ ನಾನು ಇಲ್ಲಿಗೆ ಬಂದಮೇಲೆ ಸೊ ಅದಕ್ಕೆ ಸಂಡೇಸ್ ಯಾವಾಗಾದರೂ ಮಾಡ್ದಾಗ ಕರೀತಾರೆ, ಹೋಗಿ ತಿನ್ಕೊಂಡು ಬರ್ತೀನಿ. ಇವತ್ತು ಹೆಂಗಿದ್ರು ಬರ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ನನಗೆ ಇಷ್ಟ ಆಗಿರೋಂತಹದ್ದು ಮಾಡಿದರು.
ಸೊ ಅಷ್ಟರಲ್ಲಿ ನಮ್ಮಪ್ಪನೂ ಬಂದರು. ಸೊ ಖುಷಿಗೆ ಅವ್ರ ತಾತ ಅಂದರು ತುಂಬಾ ಅಟ್ಯಾಚ್ಮೆಂಟ್, ಬಿಡೋದೇ ಇಲ್ಲ ಅವಳು. ಸೊ ಇವಾಗ್ಲೂ ಅಷ್ಟೇ, ಅಪ್ಪ ಎತ್ಕೊಂಡ್ರೆ ಸಾಕು ಅವಳು ಕೆಳಗಡೆನೇ ಇಳಿಯಲ್ಲ, ಹೋಗೋಣ ಹೋಗೋಣ ಹೊರಗಡೆ ಅಂತ ಹಠ ಹಿಡಿತಾ ಇರ್ತಾಳೆ. ಬಟ್ ಅವಳು ಎಲ್ಲರ ಹತ್ರನೂ ಮಿಂಗಲ್ ಆಗ್ತಾಳೆ. ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ನಮ್ಮಪ್ಪ, ನಮ್ಮಮ್ಮ, ಆಮೇಲೆ ಕೆಳಗಡೆ ಮನೆಯಲ್ಲಿ ರೆಂಟಿಗಿದ್ದಾರೆ ಅವ್ರ ಹತ್ರ, ಎಲ್ಲರ ಹತ್ರ ಅವಳು ಮಿಂಗಲ್ ಆಗ್ತಾಳೆ. ಸೊ ಆಮೇಲೆ ಊಟ ಎಲ್ಲ ತಿಂದ ಮೇಲೆ ನಾನು ಖುಷಿ ಸ್ವಲ್ಪ ಹೊತ್ತು ಈವ್ನಿಂಗ್ವರೆಗೂ ಮಲ್ಕೊಂಡು ನಿದ್ದೆ ಮಾಡಿದ್ವಿ. ಶ್ರೀ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ರು. ಆ್ಯಂಡ್ ಅಷ್ಟರಲ್ಲಿ ಹಾಲು ಕಡಿಯ ಹಾಲು ಕರಿಯೋದಕ್ಕೂ ಟೈಮ್ ಆಗಿತ್ತು. ಸೊ ಇಲ್ಲಿ ಅಪ್ಪ ಅಮ್ಮ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ ಹಾಲು ಕರಿಯೋದಕ್ಕೆ. ಆ್ಯಂಡ್ ಊರಿಂದ ಆಂಟಿ ಅಂಕಲ್ ಸಹ ಬಂದಿದ್ದರು ಖುಷಿನ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗೆ ಬರೋದಕ್ಕೆ ಸ್ವಲ್ಪ ದೂರ ಆಗುತ್ತೆ ಆಂಟಿ ಅಂಕಲ್ಗೆ, ಬಟ್ ಅಮ್ಮನ ಮನೆಗೆ ಬರೋದಕ್ಕೆ ಸ್ವಲ್ಪ ಹತ್ರ ಆಗುತ್ತೆ. ಸೊ ಆ ಕಾರಣಕ್ಕೆ. ಆ್ಯಂಡ್ ನೋಡಿ ಇಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ಗೆ ಇನ್ನು ಸ್ವಲ್ಪ ಫ್ಯೂ ಫೈವ್ ಟೆನ್ ಮಿನಿಟ್ಸ್ ಇರಬೇಕಾಗಿರೋ ಟೈಮಲ್ಲಿ ಎಲ್ಲರೂ ಫ್ಲ್ಯಾಟ್ ಆಗಿದ್ದಾರೆ.
Happy new year ಬಂಗಾರಿ.
Happy new year.
ಖುಷಿಮಾ.
ಖುಷಿಯಮ್ಮ.
ಆಯ್ತಿರು ಆಯ್ತಿರು, ಅಚ್ಚೆ ಅಷ್ಟೇ ಅಷ್ಟೇ ಅಷ್ಟೇ. ನಿಮಗೆ ಫಸ್ಟ್ ತಿನ್ನಿಸ್ತೀನಿ ನೋಡಿ.
ಅದಲ್ಲ, ಒಳಗಿರೋ ತಿನ್ಸು.
ಒಳಗಡೆ ಇರೋ ತಿನ್ಸು. ನೋಡು.
ಹಾಯ್ ಹಾಯ್ ಖುಷಿ, ಹಾಯ್, ಇಲ್ಲಿ ನೋಡಿ ಇಲ್ಲಿ.
ಅಮ್ಮ.
ಖುಷಿಮ್ಮ, ಈಗ ಖುಷಿ, ಈಗ ಇಲ್ಲಿ ಈ ಕಡೆಕ.
ಖುಷಿ, ಹ್ಯಾಪಿ ನ್ಯೂ ಇಯರ್ ಅಭಿ. ಅಲ್ಲಡು ಅಲ್ಲಡು ಖುಷಿ, ಅಲ್ಲಡು.
ಹ್ಮ್ ಹ್ಮ್ ನೋಡ್ತಾ ಇಲ್ಲ ಅವಳು. ಖುಷಿ, ಇಲ್ಲಿ ಈ ಕಡೆಕ್ ನೋಡು.
Thank you. ಪಾಪುನ್ ಎತ್ಕೋ.
ಏ.
ಬಿಡು ಪಾಪು.
ಪಪ್ಪು ನಾನು ನಿನ್ ಜೊತೆ ಇಟ್ಕೋ.
ಹ್ಮ್.
ನಿದ್ದೆ ಮಾಡ್ತಾವಳ.
ಇಲ್ಲ, ಅದು ಜಾರ್ತು.
ಅಲ್ಲಿ ನೋಡು, ಒಂಡ್ರ ಕಣ್ಣಂಗ್ ನೋಡೋದು ಬೈಕದ್ರ.
ಏ, ಸ್ವಲ್ಪ ಸ್ವಲ್ಪ ಸ್ವಲ್ಪನಾ ತಿನ್ನಮ್ಮ. ಇಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ, ಇಷ್ಟ ಆಗಿಲ್ಲ ಅದು.
ಬೇಡಂತೆ ಬೇಡಂತೆ. ಅಯ್ಯ,
ಸ್ವೀಟ್ ಇಷ್ಟ ಆಗಿಲ್ಲ. ಹ್ಞೂ, ಬೇಡ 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 ಬಂಗಾರಿ. ಆಯ್ತು ಆಯ್ತು, ಬೇಡ ಬೇಡ ಬೇಡ.
Happy new mummy. Thank you. Bunty.
ಬರಮ್ಮ, ಹೋಗು, ತಿನ್ನು, ಇಸ್ಕೊ, ಹೋಗು, ತಿನ್ನು.
Happy new year ಅಜ್ಜಿ. ಏನು?
ಆ ಮಾಡಮ್ಮ, ಬೇಡಮ್ಮ.
ಅವ್ರಿಗೆ ಇಷ್ಟ
ಅವ್ಳಿಗೆ ಇಷ್ಟ
ಹ್ಮ್, ಬೇಡ ಬೇಡ
ಆಗಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ.
ಆಗಿಲ್ಲ.
ಬೇಡ ಬೇಡ ಬೇಡ.
ಸ್ವೀಟ್ ಇಷ್ಟ ಆಗಿಲ್ಲ.
ಹ್ಮ್ ಬಾ. ಹ್ಮ್ ತಾತ ತಾತನ್ ಕಡೆ. ಹ್ಯಾಪಿ ನ್ಯೂ ಇಯರ್ ತಾತ.
ಹಾಂ, ಸಂಜೆ ಮುಂದ್ಕೊಂದ್ಸರಿ ತಿನ್ನಿಸ್ಬಿಡೋಕೆ
ಹ್ಯಾಪಿ ನ್ಯೂ ಇಯರ್ ಪುಟಿ.
ಹ್ಮ್
ಮಕ್ಕಳ
ಹ್ಮ್
ಹ್ಮ್ ಇವಾಗ ಸ ಅ- ಅತ್ತೆಗ.
ಹ್ಮ್.
ಹ್ಮ್ ಅತ್ತೆ ಕೇಳು. ಹ್ಯಾಪಿ ನ್ಯೂ ಇಯರ್ ಅತ್ತೆ. ಹ್ಮ್ ಇಲ್ಲ ನೋಡು, ಅತ್ತೆ ನೋಡು, ಅತ್ತೆ ನೋಡು.
ಇನ್ನ ಬಾಯಿ ಕಡೆಕ. ಹ್ಞೂ, ಬೇಡ ಬೇಡ, ಅವಳಿಗೆ
ಬಾ ಅಂತ ಇಲ್ಲ, ಅವಳಿಗೆ ಇಷ್ಟ ಆಗಿಲ್ಲ ಏನೋ.
ಏ, ಅ-
ಬೇಡ ಅನ್ಬಿಟ್ಟು ನೋಡ್ದ. Very good.
ಆಯ್ತು ಬಿಡು, ಆಯ್ತು ಬಿಡು.
ಅದು ಹಂಗಲ್ಲಮ್ಮ, ನಮ್ಮಮ್ಮ ನಮ್ಮಪ್ಪ ಮಾತ್ರ ತಿನ್ಸ, ಇನ್ಯಾರು ಮುಟ್ಕೊಡೋದು.
ಬಾ ಸಂಧ್ಯಮ್ಮ.
ಸೊ ನೈಟ್ ಕೇಕ್ ಕಟಿಂಗ್ ಎಲ್ಲ ಮುಗಿಸಿ ನಾವು ನಿದ್ದೆ ಮಾಡಿದ್ವಿ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ನನ್ನ ತಮ್ಮನಿಂತಿ ಹಾಕಿರುವಂತಹ ರಂಗೋಲಿ ನ್ಯೂ ಇಯರಿಗೋಸ್ಕರ. ಆ್ಯಂಡ್ ನಾನು ಶ್ರೀ ಪಾಪು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕಂತ ಬಂದಿದ್ದೀವಿ. ಸೊ ಫಸ್ಟು ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ನಾವು ರಿಟರ್ನ್ ಹೋಗೋಣ, because ಅಲ್ಲೂ ಏನೂ ಪ್ರಿಪೇರ್ ಮಾಡಿರಲ್ಲ, ಯಾ ನಮ್ಮ ಅತ್ತೆ ಒಬ್ಬರೇ ಇರ್ತಾರೆ. ಸೊ ಆ ಕಾರಣಕ್ಕೆ. ಆ್ಯಂಡ್ ಪ್ರತಿ ವರ್ಷವೂ ನಾವು ಈ ಆಂಜನೇಯ ದೇವಸ್ಥಾನಕ್ಕೇ ಬರೋದು. ಸೊ ಪಾಪುಗೆ ಫುಲ್ ನಿದ್ದೆ ಬಂದ್ಬಿಟ್ಟಿದೆ. ಸೊ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ಲಗೇಜ್ ಎತ್ಕೊಂಡು ಹೋಗೋಣ ಅಂತ ಮತ್ತೆ ಅಮ್ಮನ ಮನೆಗೆ ರಿಟರ್ನ್ ಬಂದಿದ್ದೀವಿ. ಸೊ ಲಗೇಜ್ ಎಲ್ಲ ಎತ್ಕೊಂಡು ಮತ್ತೆ ನಮ್ಮ ಮನೆಗೆ ನಾವು ರಿಟರ್ನ್ ಆದ್ವಿ. ಸೊ ಇಲ್ಲಿನೂ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶ್ರೀ ಕೇಕ್ ತರಿಸಿದ್ದಾನೆ. ಹ್ಯಾಪಿ ನ್ಯೂ ಇಯರ್ ಖುಷಿ ಅಂತ ಹಾಕ್ಸಿದ್ದಾನೆ. ಇದು ಫಸ್ಟ್ ನ್ಯೂ ಇಯರ್ ಅವಳಿಗೆ. ಸೊ ಆ ಕಾರಣಕ್ಕೆ ನಾವು ನಮ್ಮನೇಲೂ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಹಾ, ಇ- ಇವಾಗ ಇವಾಗ ಆನ್ ಮಾಡೋಣ. ಹಿಡ್ಕೊ ಹಿಡ್ಕೊ ಬಂಗಾರಿ. ಹಾ, ಹಿಡ್ಕೊ. ಹಾ, ಹಂಗೆ. ಹೂ ಬದ್ನ ಫಸ್ಟು.
ಹ್ಯಾಪಿ ನ್ಯೂ ಇಯರ್ ಅಂತ ಹೇಳು.
Happy New Year, Khushi.
Happy new year Khushi ಬಂಗಾರಿ.
ಹೇಳು, ಹೇಳು, ಹೇಳು.
ಹಿಡ್ಕೊ ಹಿಡ್ಕೊ ಚಿನ್ನು.
ಹಿಡ್ಕೊ ಹಿಡ್ಕೊ ಹಿಡ್ಕೊಂಬ ಮಗ.
ಹಾ, ಹಿಡ್ಕೊ, ನೀನ್ ಹಿಡ್ಕೊ.
Happy New Year, Khushi.
ಹಿಡ್ಕೊ ನೀನು. ಹಿಡ್ಕೋತಾಳೆ ಅವಳು, ಕಟ್ ಮಾಡಕ್ ಬರಲ್ಲ ಅಷ್ಟೇ. ಹ್ಮ್.
Happy New Year, Khushi.
ನೀನೇ ಕಟ್ ಮಾಡು.
ಹೇಳ್ತೀನಿ.
ಏಯ್, ಸೈಡ್.
ಹಾ, ಇಲ್ಲಿಂದ ಹೇಳು, ಇಲ್ಲಿಂದ ಹೇಳು.
ವಾವ್,
ಇನ್ನೊಂದು ಸ್ವಲ್ಪ ಹಂಗೆ ಇಡಮ್ಮ.
ಇನ್ನು ಸ್ವಲ್ಪನಾ?
ಅವಳಿಗೆ ಅವಳಿಗೆ ಇಡು. ಇವನು ಅಡ್ಡ ಬಂದ ಅಲ್ಲ.
ಹ್ಮ್ ಇಲ್ಲಿ ನೋಡಿ.
ಬಾಯ್ ಕುಚಿಮ್ಮ.
ಓ, ಪರವಾಗಿಲ್ಲ, ಇವ್ರಿಗೆ ಇಷ್ಟ ಆಯ್ತು.
వరకు జర్మ్స్ తో పోరాడుతుంది. పళ్ళ సమస్యల ఛాన్సే లేదు.
New year ಬಂಗಾರಿ.
ఇప్పుడు మెరుగైన ఫ్లేవర్ తో. ఇవి నేను టాప్ ఫ్యాషన్ రన్వేస్ లో నడవడం మొదలు పెట్టినప్పుడు. ఇది నేను అందరిలో ఒకరిగా ఉండటం నుండి ఆ అందరికీ గుర్తింపుగా
ನೋಡ್ತಿದ್ದಾಳೆ ಚಾಕ್ಲೇಟ್. ನೀನು ಸುಮ್ಮನೆ ಇರು.
ನಿಂಗೆ ಚಾಕ್ಲೇಟ್ ಎತ್ಕೋತೀನಿ.
మారినప్పుడు ఇచ్చిన గిఫ్ట్.
ನೀನು ಕ್ಯಾಮ್ರಾ ಕ್ಯಾಮ್ರಾ ನೋಡ್ತಾರೆ, ಸುಮ್ಮನೆ ನೋಡ್ತಾರೆ ಕ್ಯಾಮ್ರಾ.
బహుశా నా ప్రొటెక్టర్ అనుకుంటున్నారా? నేనే. మీరు ఎదుగుతున్న కొద్దీ
ಕ್ಲೀನ್ ನೋಡ್ತಾರೆ, ಕ್ಯಾಮ್ರಾ ನೋಡ್ತಾರೆ.
Thank you Bangari.
బ్రిలియంట్ వారి అద్భుతమైన డైమండ్ కలెక్షన్ తో shine అవ్వండి.
Happy new year Manvithu.
Made to celebrate you.
ತಿನ್ನು.
ತಿನ್ನು.
ಈ ಕಡೆ ನೋಡು.
ಅಲ್ಲಿ ನೋಡಲ್ಲಿ.
ಅಲ್ಲಿ ನೋಡು. ಇನ್ನೊಂದು.
ಸಾಕು ಬಿಡು.
ಹಾಂ.
ಹ್ಮ್.
ಥರ ಇತ್ತು ನಮ್ಮ ಮನೆಯಲ್ಲಿ New year celebration. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.